ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆ ಹೆಸರು ಶೃಂಗಾರ ಕಾವ್ಯ ಭಾಗ 72. ಲೇಖಕರು ಕೈಸರ್ಜಹ. ರಾತ್ರಿ ಅಂಗಡಿ ಬಾಗಿಲು ಮುಚ್ಚಿ ಮನೆಗೆ ಬಂದವರಿಬ್ಬರನ್ನು ನಗು ಮುಖದೊಂದಿಗೆ ಬರಮಾಡಿಕೊಂಡ ಕಾವ್ಯ, ಮಾವ ನಿಮ್ಮ ಆರೋಗ್ಯ ಹೇಗಿದೆ, ನೀವು ಹೇಗಿದ್ದೀರಾ ಎಂದು ಕೇಳಿದಾಗ, ಆರೋಗ್ಯ ತುಂಬ ಚೆನ್ನಾಗಿದೆ ಕಾವ್ಯ, ನಿಮ್ಮಿಬ್ಬರನ್ನು ನೋಡಿ ಈಗ ನಾನು ಚೆನ್ನಾಗಿದ್ದೀನಿ ಎಂದು ಹೇಳುತ್ತಲೇ ಕೈ ತೊಳೆದವರು ಡೈನಿಂಗ್ ಟೇಬಲ್ ಮೇಲೆ ಬಂದು ಕೂರುವರು. ಅಷ್ಟರಲ್ಲಿ ಒಳಗಿನಿಂದ ಬಂದ ಜಾನಕಿಯವರು, ಕಾವ್ಯ ನಿನ್ನ ಕೈ ಊಟ ಅವರಿಗೆ ಇಷ್ಟವಂತೆ, ನಮ್ಮ ಅಡುಗೆಗಳೆಲ್ಲ ಈಗ ಅವರಿಗೆ ಹಿಡಿಸುತ್ತಾನೇ ಇಲ್ಲ ಎಂದು ಹೇಳುತ್ತಾ ತಮ್ಮ ಪತಿಯವರಿಗೆ ಊಟ ಬಡಿಸುವರು. ಆಗ ಆರ್ಯನ್ ಸಹ ಬಂದವನು, ಏನಪ್ಪ ನನಗಿಂತ ಹೆಚ್ಚು ಕಾವ್ಯಾಳನ್ನು ಮಿಸ್ ಮಾಡಿಕೊಂಡಿರೋ ಹಾಗಿದೆಯಲ್ಲ ಎಂದು ಕೇಳಿದಾಗ ಅಶ್ವಿನಿಯು, ಹೌದು ಅಣ್ಣ, ಅಪ್ಪನಿಗೆ ಅತ್ತಿಗೆಯ ಮುಂದೆ ಯಾರೂ ಕಾಣಿಸುವುದೇ ಇಲ್ಲ ಎಂದು ಹೇಳುವಳು. ಅಷ್ಟರಲ್ಲಿ ಮತ್ತೆ ಇನ್ನೇನು, ನೋಡಮ್ಮ ಕಾವ್ಯ, ಈಗ ಸದ್ಯಕ್ಕೆ ಎಲ್ಲಿಗೂ ಹೋಗಬೇಡ, ನೀನು ಇಲ್ಲದೆ ಇರುವ ಈ ಮನೆ ಬಿಕೋ ಅನ್ನಿಸುತ್ತೆ ಎಂದಾಗ ನಕ್ಕವಳು, ಸರಿ ಮಾವ ಎಂದು ಹೇಳಿ ಎಲ್ಲರಿಗೂ ಊಟ ಬಡಿಸಿ ತಾನು ಆರ್ಯನ್ ಪಕ್ಕ ಕೂರುವಳು. ಊಟ ಮುಗಿದ ನಂತರ ಅಶ್ವಿನಿ ಎಲ್ಲವನ್ನು ತೆಗೆದಿಟ್ಟು ಪಾತ್ರೆ ತೊಳೆದು ತನ್ನ ರೂಮಿಗೆ ಹೋದರೆ ಇವರೆಲ್ಲರೂ ಹಾಲಿನಲ್ಲಿ ಕೂರುವರು. ಜಯದೇವರವರು, ಕಾವ್ಯ ಎಲ್ಲ ವಿಷಯ ಗೊತ್ತಾಗಿದೆ, ಈಗ ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀಯಾ ಎಂದು ಕೇಳಿದಾಗ, ಮಾವ ಚಾಂದಿನಿಯ ವಿಷಯದಲ್ಲಿ ನಾನು ತಲೆ ಹಾಕೋದು, ನನ್ನ ಅನಿಸಿಕೆ ಹೇಳೋದು ಇದೆಲ್ಲ ಅವಳಿಗೆ ಇಷ್ಟ ಆಗೋದಿಲ್ಲ ಮಾವ, ಹಾಗಂತ ಸುಮ್ಮನೆ ಇರೋದಕ್ಕೂ ಆಗೋದಿಲ್ಲ, ಇಬ್ಬರದು ತಪ್ಪಿದೆ, ನೋಡೋಣ ಅವರಿಬ್ಬರು ಏನು ಹೇಳುತ್ತಾರೆ ಅಂತ. ಅತ್ತೆ ಮಾವ ನಾಳೆ ನೀವು ಬರುತ್ತೀರಲ್ಲವಾ ಎಂದಾಗ ಆರ್ಯನ್, ನಾವೆಲ್ಲ ಯಾಕೆ ಕಾವ್ಯ, ನೀನೇ ಸಾಕು ಎಂದು ಹೇಳಿದಾಗ, ಇಲ್ಲ ಆರ್ಯನ್, ನನಗೆ ನೀವುಗಳು ಇರಬೇಕು, ಹೇಗೂ ನಾಳೆ ಭಾನುವಾರ ರಜೆ ಇದೆ, ಸ್ವಲ್ಪ ಹೊತ್ತು ಅಂಗಡಿಯನ್ನು ಹುಡುಗ ನೋಡಿಕೊಳ್ಳುತ್ತಾನೆ, ನೀವೆಲ್ಲ ಬರಲಿಲ್ಲ ಎಂದರೆ ನಾನು ಹೋಗುವುದೇ ಇಲ್ಲ ಎಂದು ಹೇಳುವಳು. ಆಗ ಜಾನಕಿ, ಹಾಗೆ ಆಗಲಿ ಕಾವ್ಯ, ಬೆಳಗ್ಗೆ ತಿಂಡಿ ತಿಂದು ಹೋಗೋಣ, ಈಗ ಹೋಗಿ ಮಲಗಿ, ಸುಸ್ತಾಗಿರುತ್ತೀರಾ, ಬೇಡ ಎಂದರೂ ಅಡುಗೆ ಬೇರೆ ನೀನೇ ಮಾಡಿದ್ದೀಯ, ಹೋಗಿ ಇಬ್ಬರು ಹೋಗಿ ಮಲಗಿಕೊಳ್ಳಿ ಎಂದು ಹೇಳಿದಾಗ ಸರಿ ಎಂದು ಇಬ್ಬರು ರೂಮಿಗೆ ಬರುವರು. ಚಿಂತಿತಳಾಗಿದ್ದ ಕಾವ್ಯಳನ್ನು ಹತ್ತಿರ ಎಳೆದುಕೊಂಡ ಆರ್ಯನ್, ಜಾಸ್ತಿ ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ, ಈಗ ಸುಮ್ಮನೆ ಮಲಗಿ ಎಂದು ಆಕೆಯನ್ನು ಅಪ್ಪಿಕೊಂಡವನು ಕೆಲವೇ ನಿಮಿಷಗಳಲ್ಲಿ ನಿದಿರೆಗೆ ಜಾರುವನು.
ಕಾವ್ಯ ಚಾಂದಿನಿ ಮತ್ತು ಪ್ರತೀಕ್ ಬಗ್ಗೆ ಯೋಚಿಸುತ್ತಲೇ ಇದ್ದವಳು ಹಾಗೆಯೇ ತಾನೂ ನಿದ್ದೆ ಮಾಡುವಳು. ಮಾರನೇ ದಿನ ಜನಾರ್ದನ್ ಅವರ ಮನೆಯಲ್ಲಿ ಬೆಳಗ್ಗೆ 11 ಗಂಟೆಗೆ ಎಲ್ಲರೂ ಸೇರಿರುವರು. ಕಾವ್ಯ ಪ್ರತೀಕನನ್ನು ನೋಡಿದಾಗ ಪ್ರತೀಕ್ ಅವರಿಬ್ಬರ ಬಳಿ ಆರ್ಯನ್ ಕಾವ್ಯ ಹೇಗಿದ್ದೀರಾ ಎಂದು ಕೇಳಿದಾಗ ಕಾವ್ಯ ಏನೂ ಮಾತನಾಡುವುದಿಲ್ಲ. ಆರ್ಯನ್ ತಾನಾಗಿಯೇ ಚೆನ್ನಾಗಿದ್ದೀವಿ ಎಂದಷ್ಟೇ ಉತ್ತರ ನೀಡುವನು. ಕಾವ್ಯ ಸೀಮಾ, ಸವಿತಾ ಮತ್ತು ಶರ್ಮಿಳಾರವನ್ನು ಮಾತನಾಡಿಸುವಳು. ಎಲ್ಲರೂ ಚಾಂದಿನಿಗಾಗಿ ಕಾಯುತ್ತಿರುವಾಗ ಮನೋಹರ್ ಮತ್ತು ಸಂಗೀತ ತಮ್ಮ ಮಗಳ ಜೊತೆ ಬರುವರು. ತನ್ನ ತಂದೆ ತಾಯಿಯನ್ನು ಖುಷಿಯಿಂದ ಮಾತನಾಡಿಸಿದ ಕಾವ್ಯ ಚಾಂದಿನಿಯನ್ನು ಮಾತನಾಡಿಸಲು ನೋಡಿದಾಗ ಆಕೆ ಏನೊಂದೂ ಮಾತನಾಡದೆ ಚೇರಿನಲ್ಲಿ ಹೋಗಿ ಕೂರುವಳು. ಸರಿತಾ ಮತ್ತು ಸೀಮಾ ಎಲ್ಲರಿಗೂ ಟೀ ಮತ್ತು ಬಿಸ್ಕೆಟ್ ತಂದು ನೀಡುವರು. ಎಲ್ಲರೂ ಟೀ ಕುಡಿದು ಕುಳಿತಿದ್ದಾಗ ಜನಾರ್ದನ್ರವರು, ಚಾಂದಿನಿ, ನೀನು ಪ್ರತೀಕ್ನ ಮದುವೆಯಾಗಿ ಈ ಮನೆಗೆ ಬಂದ ಮೇಲೆ ಅವನ ಜೊತೆ ಖುಷಿಯಿಂದ ಇರುತ್ತೀಯಾ ಅಂತ ನಾವು ಭಾವಿಸಿದ್ದೆವು. ಅದೂ ಆಗಲಿಲ್ಲ. ಬೇರೆ ಹೋಗಬೇಕು ಅಂತ ಹೇಳಿದೆ. ಹಾಗೂ ಆಯಿತು. ಅಲ್ಲಿನೂ ನೀವು ಖುಷಿಯಾಗಿಲ್ಲದೆ ಮದುವೆಯಾದ ಕೆಲವೇ ತಿಂಗಳಲ್ಲಿ ಹೀಗೆ ಬೇರೆ ಬೇರೆ ಆದರೆ ಹೇಗೆ? ಪ್ರತೀಕ್, ನೀನೂ ಅಷ್ಟೇ, ಅವಳು ಎಲ್ಲ ಸಣ್ಣ ಪುಟ್ಟ ತಪ್ಪುಗಳನ್ನು ಕ್ಷಮಿಸಿ ಅವಳ ಜೊತೆ ಖುಷಿಯಾಗಿ ಜೀವನ ಮಾಡೋದನ್ನು ನೋಡಬೇಕು ತಾನೆ ಎಂದಾಗ ಪ್ರತೀಕ್, ಏನು ಖುಷಿ ಡ್ಯಾಡ್, ಭೂಮಿಯಲ್ಲಿ ಯಾರು ತಾಯಿನೇ ಆಗುವುದಿಲ್ಲವಾ ಹೇಳಿ? ಇವಳು ಒಬ್ಬಳೇ ಆಗುತ್ತಾ ಇರೋ ಥರ ಆಡುತ್ತಾಳೆ. ಒಂದೇ ಒಂದು ದಿನ ಕೆಲಸ ಮಾಡೋದಿಲ್ಲ. ದಿನವೂ ಹೋಟೆಲ್ ಊಟ, ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ, ಗೆಳತಿಯರೊಂದಿಗಿನ ಓಡಾಟ, ಅದು ಇದು ಅಂತ ಬರೀ ಹೊರಗಡೆ ಊಟ ಮಾಡುತ್ತಾಳೆ. ಇವಳ ದೇಹದ ಚಿಂತೆ ಇಲ್ಲ ಅಂದರೆ ಬೇಡ, ಇವಳ ಹೊಟ್ಟೆಯಲ್ಲಿರುವ ಮಗು ಬಗ್ಗೆ ಏನಾದರೂ ಇವಳಿಗೆ ಕಾಳಜಿ ಬೇಡವಾ ಹೇಳಿ? ಮನೆ ಕೆಲಸದವಳು ಬರಲಿಲ್ಲ ಎಂದರೆ ಮನೆಯನ್ನು ನೋಡೋದಕ್ಕೆ ಆಗೋದಿಲ್ಲ, ಹಾಗೆ ಆಗಿರುತ್ತೆ ಎಂದು ಇನ್ನೂ ಹೇಳುವಾಗಲೇ, ಸಾಕು ನೀವು ನನ್ನ ಬಗ್ಗೆ ಹೇಳಿದ್ದು, ನೀವೇನೂ ಕಡಿಮೆ ಇಲ್ಲ. ಸ್ವಂತ ಹೆಂಡತಿಯನ್ನು ಒಂದು ದಿನವೂ ಹೊಗಳಿದ್ದಿಲ್ಲ, ಬೇರೆಯವರನ್ನು ಅದು ಹೇಗೆ ಹೊಗಳುತ್ತೀರಾ ಎಂದು ಹೇಳಿದಾಗ, ಏನೇ ಏನು ಹೊಗಳಬೇಕಿತ್ತು ನಿನ್ನ, ಅಷ್ಟು ಚೆನ್ನಾಗಿ ಸಂಸಾರ ಮಾಡುತ್ತಿದ್ದೀಯಾ ಅಂತಾನಾ ಎಂದಾಗ, ನಿಮಗೆ ನನ್ನ ಜೊತೆ ಸಂಸಾರ ಮಾಡೋದಕ್ಕೆ ಇಷ್ಟ ಇಲ್ಲವಲ್ಲ, ಬರೀ ಕಾವ್ಯ ಕಾವ್ಯ ಅಂತ ಹೇಳ್ತಾ ಇರ್ತೀರ. ಯಾಕೆ ಆವತ್ತು ಕಾವ್ಯಳನ್ನು ನೀವು ಆರ್ಯನ್ ಜೊತೆಯಲ್ಲಿ ಚೆನ್ನಾಗಿಲ್ಲ, ನಾವಿಬ್ಬರು ಒಂದಾಗೋಣ ಅಂತ ಹೇಳಿದ್ದೀರಿ ಬೇರೆ. ಹಾಗೆ ಹೇಳಿದ ಮೇಲೆ ಯಾರು ತಾನೇ ಸುಮ್ಮನಿರುತ್ತಾರೆ ಹೇಳಿ ಎಂದಾಗ, ಹೌದು ಕಣೆ ಹೇಳಿದೆ, ಇನ್ನೇನು ಮಾಡಲಿ, ನೀನು ಹೇಳುತ್ತಿರೋ ಹೇಗಿರುತ್ತೀಯೋ ಹಾಗೆ ನಿನ್ನ ಜೊತೆ ಜೀವನ ಮಾಡಬೇಕಾ? ಆಫೀಸಿನಿಂದ ಮನೆಗೆ ಬಂದರೆ ನೆಮ್ಮದಿಯೇ ಇರೋದಿಲ್ಲ. ನಾನು ಎಷ್ಟು ಅಂತ ಸಹಿಸಿಕೊಂಡು ಹೋಗಬೇಕು?
ಆಗಲ್ಲ ನನಗೆ ನಿನ್ನ ಜೊತೆ ಜೀವನ ಮಾಡೋದಕ್ಕೆ ಆಗುವುದೇ ಇಲ್ಲ. ಅದೂ ಅಲ್ಲದೆ ಇದ್ದ ಎಲ್ಲ ಒಡವೆಗಳನ್ನು ಅದು ಯಾವಳೋ ಕೆಲಸದವಳಿಗೆ ಕೊಟ್ಟು ಹಾಳು ಮಾಡಿಕೊಂಡೆ. ಬೇಡ ಬೇಡ ಎಂದರೂ ಶಾಪಿಂಗ್ ಮೇಲೆ ಶಾಪಿಂಗ್ ಮಾಡಿ ಬೇಜಾನ್ ಕ್ರೆಡಿಟ್ ಬಿಲ್ ಬರುವ ಹಾಗೆ ಮಾಡಿದ್ದೆ. ನಿನ್ನಿಂದ ನನ್ನ ಕೆಲಸವೂ ಹೋಯಿತು ಎಂದಾಗ ಹೆಂಡತಿಯ ಆಸೆ ಪೂರೈಸಬೇಕಾಗಿರುವುದು ನಿಮ್ಮ ಜವಾಬ್ದಾರಿ. ಅಷ್ಟಕ್ಕೂ ನಾನೇನು ನನಗೆ ನೀವೇ ಬೇಕು ಅಂತ ಇಲ್ಲಿ ಅಳುತ್ತಾ ಕುಳಿತಿಲ್ಲವಲ್ಲ ಎನ್ನುವಳು. ಇವರಿಬ್ಬರ ಈ ರೀತಿಯ ಜಗಳ ನೋಡಿದ ಮನೆಯವರು ದಂಗಾಗಿ ಹೋಗುವರು. ಹಾಗೆಯೇ ಪ್ರತೀಕ್ ಕಾವ್ಯ ಹೀಗೆ ಈ ರೀತಿಯೂ ಹೇಳಿದ್ದಾನೆ ಎಂದು ತಿಳಿದು ಜನಾರ್ದನರವರು ಬೇಸರಪಟ್ಟುಕೊಳ್ಳುವರು. ಇನ್ನು ಹೀಗೆ ಸುಮ್ಮನಿರುವುದು ಸರಿಯಲ್ಲ ಎಂದು ಜೋರಾಗಿ ಪ್ರತೀಕ್ ಎಂದು ಕೂಗಿ ಎದ್ದು ಹೋದವರು ಅವನ ಕೆನ್ನೆಗೆ ಬಾರಿಸಿದಾಗ ಎಲ್ಲರೂ ಆಶ್ಚರ್ಯಗೊಳ್ಳುವರು. ಚಾಂದಿನಿಯು ಅವನಿಗೆ ಏಟು ಬಿದ್ದಿದ್ದನ್ನು ನೋಡಿ ತಾನು ಗೆದ್ದೆ ಎಂಬಂತೆ ನಸುನಗುತ್ತಾ ನಿಂತಾಗ ಆಕೆಯ ಬಳಿ ಬಂದ ಸಂಗೀತಾರವರು ತಾವೂ ಆಕೆಯ ಕೆನ್ನೆಗೆ ಜೋರಾಗಿ ಬಾರಿಸುವರು. ತನ್ನ ತಾಯಿ ತನಗೆ ಎಲ್ಲರ ಮುಂದೆ ಅವಮಾನ ಮಾಡಿದರೆಂದು ಹೋಗುತ್ತಿದ್ದವಳ ಕೈ ಹಿಡಿದ ಕಾವ್ಯ ಆಕೆಯನ್ನು ಎಳೆದು ಕರೆತಂದು ನಿಲ್ಲಿಸಿ, ಇಬ್ಬರ ಜಗಳ ಮುಗೀತಾ ಅಥವಾ ಇನ್ನೂ ಇದೆಯಾ? ಒಂದು ಕೆಲಸ ಮಾಡು ಚಾಂದಿನಿ, ಬೀದಿಯಲ್ಲಿ ಹೋಗಿ ನಿಂತು ಜಗಳ ಮಾಡು. ಹೋಗೋ ಬರೋ ಜನರಿಗೆಲ್ಲ ಒಳ್ಳೆಯ ಮೂವಿ ನೋಡೋ ಹಾಗೆ ಆಗುತ್ತೆ ಎಂದಾಗ ಆಕೆಯಿಂದ ಕೈಯನ್ನು ಬಿಡಿಸಿಕೊಂಡವಳು, ನೋಡು ಕಾವ್ಯ, ನನ್ನ ವಿಷಯದಲ್ಲಿ ನೀನು ತಲೆ ಹಾಕಬೇಡ, ಅಷ್ಟಕ್ಕೂ ಇದೆಲ್ಲ ನಿನ್ನಿಂದನೇ ಆಗುತ್ತಿರೋದು ಎಂದು ಹೇಳಿದಾಗ ಎದ್ದು ಬಂದ ಮನೋಹರ್ ಅವರು, ಈಗ ನಿನ್ನ ಅಮ್ಮ ಹೊಡೆದಿರುವುದಲ್ಲ ಚಾಂದಿನಿ, ನಾನು ನಿನ್ನ ಮೇಲೆ ಕೈ ಮಾಡಬೇಕಾಗುತ್ತೆ, ಹುಷಾರ್ ಎನ್ನುವರು. ಅಷ್ಟರಲ್ಲಿ ಓಹೋ, ಎಲ್ಲರನ್ನೂ ಕಾವ್ಯ ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ ಎಂದು ಗೊಣಕಿಕೊಂಡು ಕೂರುವಳು. ಕಾವ್ಯ ಎಲ್ಲರನ್ನು ನೋಡುತ್ತಾ, ನಿಮ್ಮೆಲ್ಲರಿಗೂ ಒಂದು ಮುಖ್ಯವಾದ ವಿಷಯ ಹೇಳುತ್ತಿದ್ದೇನೆ, ಕೇಳಿಸಿಕೊಳ್ಳಿ. ನಾನು ಆರ್ಯನ್ ನಮ್ಮ ಮದುವೆಯ ಜೀವನವನ್ನು ಶುರು ಮಾಡಿದ್ದೀವಿ. ದಿನದಿಂದ ದಿನಕ್ಕೆ ನಮ್ಮ ಸಂಬಂಧ ಗಟ್ಟಿಯಾಗುತ್ತಾ ಇದೆಯೇ ವಿನಃ ಈ ರೀತಿ ನೆಲೆಯಿಲ್ಲದೆ ನಿಂತಿಲ್ಲ. ಇದನ್ನೆಲ್ಲ ಈ ಸಮಯದಲ್ಲಿ ಯಾಕೆ ಹೇಳುತ್ತಿದ್ದೇನೆ ಎಂದರೆ, ನಾವಿಬ್ಬರೂ ಖುಷಿಯಾಗಿಲ್ಲ, ಬೇರೆ ಬೇರೆಯಾಗಿಯೇ ದಿನ ಕಳೆಯುತ್ತಿದ್ದೇವೆ ಅಂತ ಹಾಗೆ ಹೀಗೆ ನೀವು ಯಾರು ನಮ್ಮ ಬಗ್ಗೆ ತಪ್ಪು ತಿಳಿಯಬಾರದಲ್ಲ. ನಾವು ಖುಷಿಯಾಗಿಲ್ಲ ಅಂತ ತಪ್ಪಾಗಿ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಎಂದು ಹೇಳಿ ಆರ್ಯನ್ ಕಡೆಗೆ ನೋಡಿ, ಈ ಜನ್ಮದಲ್ಲಿ ಮಾತ್ರವಲ್ಲ ಮುಂದಿನ ಜನ್ಮಕ್ಕೂ ನನಗೆ ಆರ್ಯನ್ ನನ್ನ ಗಂಡನಾಗಿ ಬೇಕು. ನನ್ನ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿ ಮಾಡುತ್ತೇನೆ. ನಿಮ್ಮನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲ. ಯಾವಾಗಲೂ ನನ್ನ ಜೊತೆಗೆ ಇರಬೇಕು ನೀವು ಅಂತ ನಾನು ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಎನ್ನುವಳು.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.